Hi friends, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾನು ಹಿಂದಿನ ತರಗತಿಯಲ್ಲಿ ಆರನೇ ಅಧ್ಯಾಯದ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಏಳನೇ ಅಧ್ಯಾಯದ ಏನು ಪಿ ಡಿ ಎಫ್ ಇದೆಯಲ್ಲ, ಅಥವಾ ಇದನ್ನು ಪಿ ಪಿ ಟಿಯಲ್ಲಿ ನಾನು ಟೈಪ್ ಮಾಡಿದ್ದೆ, ಏನೇನು ನೋಟ್ಸ್ ಇದೆಯಲ್ಲ ಅದನ್ನು ಟೈಪ್ ಮಾಡಿದ್ದೆ. ಆದರೆ ಏನೋ ಬೈ ಮಿಸ್ಟೇಕ್ ಏನೋ ಎರಡು ಸಲ ನಾನು ಟೈಪ್ ಮಾಡಿದರೂ ಕೂಡ ಅದು ಸಡನ್ಲಿಯಾಗಿ ಡಿಲೀಟ್ ಆಗ್ತಾಯಿತ್ತು. ಅದು ಯಾಕಾಯ್ತೋ ಗೊತ್ತಿಲ್ಲ. ಅದಕ್ಕಾಗಿ ಕ್ಲಾಸ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ನಂತರ ಮೂರನೇ ಸಾರಿ ನಾನು ಅದನ್ನ ಟೈಪ್ ಮಾಡಿಕೊಂಡು ಕರೆಕ್ಟಾಗಿ ಎಲ್ಲ ನೋಟ್ಸನ್ನು ರೆಡಿ ಮಾಡಿಕೊಂಡು ಈಗ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಈ class T T G P S T R H S T R ಅಷ್ಟೇ ಅಲ್ಲದೆ ಸ್ಟೇಟ್ ಗೌರ್ಮೆಂಟ್ನ ಎಲ್ಲ ಎಕ್ಸಾಮ್ಗಳಿಗೆ ಕೂಡ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಹತ್ತನೇ ತರಗತಿ ವಿಜ್ಞಾನ ಪಠ್ಯಕ್ರಮದ ಏಳನೇ ಅಧ್ಯಾಯ, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅನ್ನೋದರ ಬಗ್ಗೆ ನಾವು ಈ ಅಧ್ಯಾಯದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಜೀವಿಗಳು ಎರಡು ರೀತಿಯಲ್ಲಿ ಸಂತಾನೋತ್ಪತ್ತಿಯನ್ನು ನಡೆಸ್ತವೆ. ಒಂದು ಲೈಂಗಿಕ ರೀತಿಯಲ್ಲಿ ಸಂತಾನೋತ್ಪತ್ತಿ, ಇನ್ನೊಂದು ಅಲೈಂಗಿಕ ರೀತಿಯಲ್ಲಿ ಸಂತಾನೋತ್ಪತ್ತಿ. ಈಗ ಲೈಂಗಿಕ ರೀತಿಯಲ್ಲಿ ಸಂತಾನೋತ್ಪತ್ತಿ ನಡೆಸುವಂಥ ಜೀವಿಗಳು ಏನದಾವಲ್ಲ, ಅವು ಒಂದು ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳು, ಎರಡು ಲಿಂಗಾಣುಗಳು ಬೇಕಾಗ್ತವೆ. ಆ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಕೂಡಿಕೊಂಡು ಏನಾಗ್ತವು, ಸಂತಾನೋತ್ಪತ್ತಿಯನ್ನು ನಡೆಸ್ತವೆ. ಆದರೆ ಅಲೈಂಗಿಕ ರೀತಿಯಲ್ಲಿ ರೀತಿಯ ಸಂತಾನೋತ್ಪತ್ತಿ ಇದೆಯಲ್ಲ, ಇದರಲ್ಲಿ ಕೇವಲ ಒಂದು ಲಿಂಗಾಣು ಮಾತ್ರ ಇರ್ತೈತಿ. ಅಂದರೆ ಇಲ್ಲಿ ಕಂಡುಬರೋದು ಕೇವಲ ಒಂದು ಲಿಂಗಾಣು. ಇಲ್ಲಿ ಯಾವುದೇ ರೀತಿಯಾದ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗ ಇಲ್ಲಿ ಹೊಂದಲ್ಲ. ಯಾವುದರಲ್ಲಿ? ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ. ಈ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಕೆಲವೊಂದಿಷ್ಟು ಪ್ರಕಾರಗಳು ಬರ್ತವು. ಮೊದಲನೇದಾಗಿ ವಿದಳನ ಅಥವಾ ಫಿಜನ್ ಅನ್ನುವಂಥ ಒಂದು ಒಂದು ಪ್ರಕಾರ. ಈ ಫಿಜನ್ ಅಥವಾ ವಿದಳನದಲ್ಲಿ ಯಾವ ರೀತಿ ಹೊಸ ಜೀವಿ ಸೃಷ್ಟಿಯಾಗ್ತೈತೆ ಅನ್ನೋದನ್ನು ನೋಡ್ತಾ ಬರೋಣ. ಏಕಕೋಶ ಜೀವಿಗಳಲ್ಲಿ ಕೋಶ ವಿಭಜನೆ ಅಥವಾ ವಿದಳನ. ಇಲ್ಲೇನಾಗುತ್ತೆ, ಕೋಶದ ವಿಭಜನೆ ಆಗುತ್ತೆ. ಅಂದರೆ ಒಂದು ಏಕಕೋಶ ಜೀವಿ ಇರ್ತಲ್ಲ, ಅದರಲ್ಲಿ ಕೋಶದ ವಿಭಜನೆ ಆಗಿ ಅಥವಾ ವಿದಳನ ಹೊಂದಿ ಹೊಸ ಜೀವಿಗಳ ಸೃಷ್ಟಿಗೆ ಕಾರಣವಾಗುತ್ತದೆ. ಹೌದಾ? ಇದೊಂದು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ. ಯಾವುದು? ಫಿಜನ್ ಅಥವಾ ವಿದಳನ. ಎಕ್ಸಾಂಪಲ್ಗೆ ವಿದಳನ ಕ್ರಿಯೆಯಿಂದ ಯಾವ ಜೀವಿ ಹೊಸ ಜೀವಿಯನ್ನು ಸೃಷ್ಟಿ ಮಾಡ್ತೈತೆ ಅಂತ ನೋಡ್ತಾ ಬರೋದಾದರೆ ಲಿಶ್ಮೇನಿಯಾ. ಲಿಸ್ಮೇನಿಯಾ ಈ ಲಿಸ್ಮೇನಿಯಾ ಅನ್ನೋದು ಕಾಲಾಜಾರ್ ರೋಗಕ್ಕೆ ಕಾರಣವಾದಂಥ ಒಂದು ಜೀವಿ. ಈ ಲಿಸ್ಮೇನಿಯಾ ಏನು ಮಾಡುತ್ತೆ, ವಿದಳನ ಕ್ರಿಯೆಯಿಂದ ಹೊಸ ಜೀವಿಯನ್ನು ಸೃಷ್ಟಿ ಮಾಡುತ್ತೆ. ನೆಕ್ಸ್ಟ್ ಅಮೀಬಾ. ಅಮೀಬಾ ಕೂಡ ದ್ವಿವಿದಳನ ಕ್ರಿಯೆಯಿಂದ ಏನು ಮಾಡುತ್ತೆ, ಹೊಸ ಜೀವಿಯನ್ನು ಸೃಷ್ಟಿ ಮಾಡುತ್ತೆ. ನೆಕ್ಸ್ಟ್ ಮಲೇರಿಯಾ ರೋಗದ ಪರೋಪಜೀವಿಯಾದಂಥ ಪ್ಲಾಸ್ಮೋಡಿಯಂ. ಪ್ಲಾಸ್ಮೋಡಿಯಂ ಇದೆಯಲ್ಲ, ಇದು ಒಂದು ಏಕಕೋಶ ಜೀವಿ. ಇದು ಬಹುವಿದಳನ ವಿಧಾನದಿಂದ ಏನು ಮಾಡುತ್ತೆ, ಬಹುವಿದಳನದಿಂದ ಒಂದೇ ಬಾರಿಗೆ ಅನೇಕ ಮರಿಜೀವಿಗಳನ್ನು ಗಳಾಗಿ ವಿಭಜನೆ ಹೊಂದೈತಿ. ನೀವು ನೋಡ್ಬೋದು ಇಲ್ಲಿ ಅಮೀಬಾದಲ್ಲಿ ದ್ವಿವಿದಳನ ವಿಧಾನದಿಂದ ಏನಾಗುತ್ತಾ ಇದೆ, ಹೊಸ ಜೀವಿ ಸೃಷ್ಟಿಯಾಗ್ತಾ ಇದೆ ಇಲ್ಲಿ.
ಹೌದಾ? ಅಂದರೆ ಒಂದು ಜೀವಿ ಏನಾಗ್ತಾ ಇದೆ, ದ್ವಿ ದ್ವಿ ಅಂದರೆ ಎರಡಾಗಿ ಪರಿವರ್ತನೆ ಆಗ್ತಾ ಇದೆ. ಇಲ್ಲಿ ನೆಕ್ಸ್ಟ್ ನೋಡ್ಬೋದು ಲಿಶ್ಮೇನಿಯಾ. ಲಿಶ್ಮೇನಿಯಾದಲ್ಲಿಯೂ ಕೂಡ ಏನಾಗ್ತಾ ಇದೆ, ಒಂದು ಜೀವಿ ಎರಡಾಗಿ ದ್ವಿವಿದಳನವಾಗಿ ಪರಿವರ್ತನೆ ಹೋಗ್ತಾ ಹೊಂದ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಪ್ಲಾಸ್ಮೋಡಿಯಂನಲ್ಲಿ ಇದು ಪರೋಪಜೀವಿ. ಪ್ಲಾಸ್ಮೋಡಿಯಂ ಅನ್ನೋದು ಒಂದು ಪರೋಪಜೀವಿ. ಇದು ಯಾವ ರೋಗಕ್ಕೆ ಕಾರಣ ಆಗೈತಪ್ಪ ಅಂದರೆ ಮಲೇರಿಯಾ ರೋಗಕ್ಕೆ ಕಾರಣವಾದಂಥ ಒಂದು ಜೀವಿ. ಈ ಜೀವಿ ಒಂದೇ ಬಾರಿಗೆ ಹಲವು ಅಥವಾ ಅನೇಕ ಮರಿಗಳಿಗೆ ಜೀವಕೋಶಗಳಾಗಿ ವಿಭಜನೆ ಹೊಂದೈತಿ, ಮರಿ ಜೀವಕೋಶಗಳಾಗಿ. ಅದಕ್ಕೆ ನಾವು ಏನಂತ ಕರಿತೀವಿ, ಬಹುವಿದಳನ ಅಂತ ಕರಿತೀವಿ. ಇಲ್ಲಿ ನೋಡ್ಬೋದು ನೀವು ಪ್ಲಾಸ್ಮೋಡಿಯಂನಲ್ಲಿ ಬಹುವಿದಳನ. ನೆಕ್ಸ್ಟ್ ವಿಭಜನೆ. ಮೊದಲನೇ ನೋಡಿದ್ವಿ ವಿದಳನ, ನೆಕ್ಸ್ಟ್ ಎರಡನೇದು ವಿಭಜನೆ. ಇದು ಕೂಡ ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ಪ್ರಕಾರ. ಇದನ್ನು ಇಂಗ್ಲೀಷ್ನಲ್ಲಿ ಫ್ರ್ಯಾಗ್ಮೆಂಟೇಷನ್ ಅಂತ ಕರಿತೀವಿ. ಯಾವ ಜೀವಿ ಫ್ರ್ಯಾಗ್ಮೆಂಟೇಷನ್ ಅಥವಾ ವಿಭಜನೆಯ ಮುಖಾಂತರ ಹೊಸ ಜೀವಿಯನ್ನು ಬೆಳವಣಿಗೆ ಮಾಡ್ತೈತೆ ಅಂತ ನೋಡ್ತಾ ಬರೋದಾದರೆ ಒಂದು ಸ್ಪೈರೋಗೇರಾ ಅನ್ನುವಂಥ ಜೀವಿ. ಈ ಸ್ಪೈರೋಗೇರಾ ಏನಾತೈತಿ, ಬೆಳವಣಿಗೆ ಹೊಂದಿದ ನಂತರ, ಅಂದರೆ ಒಂದು ಸರ್ಟನ್ ಪೀರಿಯಡ್ ತನಕ ಬೆಳವಣಿಗೆ ಹೊಂದಿದ ನಂತರ ಆ ಸ್ಪೈರೋಗೇರಾ ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆ ಹೊಂದೈತಿ. ಈ ರೀತಿಯಾಗಿ ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆ ಹೊಂದಿದಂಥ ಸ್ಪೈರೋಗೇರಾ ಮುಂದೆ ಈಗೇನು ಸಣ್ಣ ಸಣ್ಣ ತುಂಡು ಇರ್ತಾವಲ್ಲ ಅವೇ ಹೊಸ ಜೀವಿಗಳಾಗಿ ಬೆಳೀತಾವು. ಅಂದರೆ ವಿಭಜನೆ ಅಂದರೆ ಏನೂ ಅಲ್ಲ, ಒಂದು ಜೀವಿ ಇರ್ತೈತಿ, ಅದು ಒಂದು ಸರ್ಟನ್ ಏಜ್ ತನಕ ಬೆಳವಣಿಗೆ ಆದ ನಂತರ ಅದು ಏನಾಗ್ತೈತಿ, ಒಂದು ಜೀವಿ ಅದು ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆ ಹೊಂದೈತಿ. ಆ ವಿಭಜನೆ ಹೊಂದ ಹೊಂದಿದಂಥ ಸಣ್ಣ ಸಣ್ಣ ತುಂಡುಗಳು ಮುಂದೆ ಹೊಸ ಜೀವಿಗಳಾಗಿ ಬೆಳೀತವು. ಇದನ್ನೇ ನಾವು ವಿಭಜನೆ ಅಥವಾ ಫ್ರ್ಯಾಗ್ಮೆಂಟೇಷನ್ ವಿಧಾನ ಅಂತ ಕರಿತೀವಿ. ಹಾಗಾದರೆ ಫ್ರ್ಯಾಗ್ಮೆಂಟೇಷನ್ ಅಥವಾ ವಿಭಜನೆ ವಿಧಾನದಿಂದ ಯಾವ ಜೀವಿ ಹೊಸ ಜೀವಿಗಳಿಗೆ ಹೊಸ ಜೀವಿಗಳಾಗಿ ಬೆಳಿತೈತಂತೆ ಈ ಪ್ರಶ್ನೆ ಕೇಳಿದರೆ ನೀವು ಸ್ಪೈರೋಗೇರಾ ಅಂತೇಳಿ ಆನ್ಸರ್ ಮಾಡ್ಬೇಕು. ಯಾವುದು? ಸ್ಪೈರೋಗೇರಾ. ನೆಕ್ಸ್ಟ್ ಪುನರುತ್ಪಾದನೆ ಅಂತ ಬರುತ್ತೆ. ಇದನ್ನು ರೀಜನ್ರೇಷನ್ ಅಂತ ಕೂಡ ಕರಿತೀವಿ. ಇಲ್ಲಿ ನೋಡ್ಬೋದು ನೀವು, ಸಂಪೂರ್ಣವಾಗಿ ವಿಭೇದೀಕರಿಸಿದ ಅನೇಕ ಜೀವಿಗಳು ತಮ್ಮ ದೇಹದ ಭಾಗಗಳಿಂದ, ನೋಡಿ ವಿಭೇದೀಕರಿಸಿದ ಅಂದರೆ ವಿಭಜಿಸಿ ಅಂದಂಗೆ, ಹೌದಾ? ಅನೇಕ ಜೀವಿಗಳು ತಮ್ಮ ದೇಹದ ಭಾಗದಿಂದ, ಅಂದರೆ ಈಗೇನು ಸಂಪೂರ್ಣವಾಗಿ ಒಂದು ಜೀವಿ ವಿಭಜನೆ ಹೊಂದಿ ಅಥವಾ ಬೇರೆ ಬೇರೆ ಒಂದು ಪಾರ್ಟಾಗಿ ಹೊಂದಿದಂಥ ಒಂದು ಜೀವಿ ಆ ಏನು ದೇಹದ ಪಾರ್ಟ್ ಆಗಿರ್ತೈತಲ್ಲ ಆ ಭಾಗಗಳಿಂದ ಹೊಸ ಜೀವಿಗಳನ್ನು ಉಂಟು ಮಾಡುವಂಥ ಒಂದು ಸಾಮರ್ಥ್ಯವನ್ನು ಹೊಂದೈತಿ. ಇದನ್ನೇ ನಾವು ಏನಂತ ಕರಿತೀವಿ? ಪುನರುತ್ಪಾದನೆ ಅಂತ ಕರಿತೀವಿ. ನಿಮಗೆ ನೆಕ್ಸ್ಟ್ ಲೈನಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ, ಓಕೆನಾ? ಇಲ್ಲಿ ನೋಡ್ಬೋದು, ಇಲ್ಲಿ ಪ್ಲನೇರಿಯಾ ಅನ್ನುವಂಥ ಒಂದು ಜೀವಿ. ಈ ಪ್ಲನೇರಿಯಾದಿಂದ ಪುನರುತ್ಪಾದನೆ ಕ್ರಿಯೆ ಮೂಲಕ ಏನು ಮಾಡ್ತಾ ಇದೆ, ಇದು ಹೊಸ ಜೀವಿಯನ್ನು ಉತ್ಪಾದನೆ ಮಾಡ್ತಾ ಇದೆ. ಪುನರುತ್ಪಾದನೆ ಅಂದರೆ ಇಲ್ಲಿ ನೋಡ್ಬೋದು, ಇದು ಒಂದು ಜೀವಿ ಇದೆಯಲ್ಲ, ಇದು ಏನಾಗ್ತಾ ಇದೆಯಪ್ಪ ಅಂದರೆ ವಿಭಜನೆ ಹೊಂದ್ತಾ ಇದೆ. ಅಂದರೆ ಒಂದು ಫುಲ್ ಜೀವಿ ಮೂರು ಪಾರ್ಟ್ನಲ್ಲಿ ಇಲ್ಲಿ ವಿಭಜನೆ ಹೊಂದಿರೋದನ್ನು ನೀವು ನೋಡ್ಬೋದು. ಅಂದರೆ ಸಂಪೂರ್ಣವಾಗಿ ವಿಭಜನೆ, ಸಂಪೂರ್ಣ, ಇಲ್ಲಿ ಅರ್ಧಂಬರ್ಧ ವಿಭಜನೆ ಇಲ್ಲ, ಸಂಪೂರ್ಣವಾಗಿ ವಿಭಜನೆ ಹೊಂದಿ ಮೂರು ಪಾರ್ಟ್ ಆಗಿತ್ತು. ಆ ಮೂರು ಪಾರ್ಟ್ಗಳು ಏನೇನಾಗ್ತವಪ್ಪ ಅಂದರೆ ಒಂದೊಂದು ಹೊಸ ಜೀವಿಗಳಾಗಿ ವಿಭಜನೆ ಆಗ್ಯಾವು. ಇಲ್ಲಿ ನೋಡ್ಬೋದು, ಇಲ್ಲಿ ಈ ಮೇಲಿನ ಪಾರ್ಟ್ ಇಲ್ಲಿ ಇನ್ನೊಂದು ಏನಾಗಿದೆ, ಇಲ್ಲಿ ಜೀವಿ ಆಗಿದೆ. ನೆಕ್ಸ್ಟ್ ಇನ್ನೊಂದು ಪಾರ್ಟ್ ಇಲ್ಲಿ, ನೆಕ್ಸ್ಟ್ ಮೂರನೇ ಪಾರ್ಟ್, ಟೋಟಲ್ ಮೂರು ಪಾರ್ಟ್ ಆಗಿತ್ತಲ್ಲ, ಮೂರು ಜೀವಿ ಜೀವಿಗಳಾಗಿ ಏನಾಗಿತ್ತದು ಪ್ಲನೇರಿಯಾ ಪುನರುತ್ಪಾದನೆ ಆಯಿತು. ಈ ರೀತಿಯಾಗಿ ಪುನರುತ್ಪಾದನೆ ಎಂಬ ಒಂದು ಅಲೈಂಗಿಕ ಸಂತಾನೋತ್ಪತ್ತಿಯ ಕ್ರಿಯೆಯಿಂದ ಪ್ಲನೇರಿಯಾ ಏನು ಮಾಡುತ್ತೆ, ತನ್ನ ಹೊಸ ಜೀವಿಯನ್ನು ಉತ್ಪಾದನೆ ಮಾಡುತ್ತೆ. ನೆಕ್ಸ್ಟ್ ಮೊಗ್ಗುವಿಕೆ ಅಥವಾ ಬಡ್ಡಿಂಗ್ ಅಂತ ಬರುತ್ತೆ. ಮೊಗ್ಗುವಿಕೆ ಅಂದರೆ ಏನಪ್ಪ ಅಂದರೆ, ಇದು ಒಂದು ಜೀವಿ ಇರುತ್ತಲ್ಲ, ಅದರ ಮಗ್ಗಲ್ಲ ಒಂದು ಮೊಗ್ಗುಗಳ ರೂಪದಲ್ಲಿ ವ ಏನಾಗುತ್ತೆ, ಒಡೆದೋಗುತ್ತೆ. ಒಡೆದ ನಂತರ ಆ ಮೊಗ್ಗು ಮುಂದೆ ಹೊಸ ಜೀವಿಯಾಗಿ ಉತ್ಪಾದನೆ ಆಗುತ್ತೆ. ನೀವು ನೋಡ್ಬೋದು, ಹೈಡ್ರಾ ಅನ್ನೋದು ಒಂದು ಸಸ್ಯ. ಈ ಹೈಡ್ರಾದಂಥ ಜೀವಿ, ಅದೊಂದು ಜೀವಿ. ಈ ಹೈಡ್ರಾದಂಥ ಜೀವಿಗಳು ಸಂತಾನೋತ್ಪತ್ತಿಗಾಗಿ ಮೊಗ್ಗುವಿಕೆ ಪ್ರಕ್ರಿಯೆಯಲ್ಲಿ, ಯಾವ ಪ್ರಕ್ರಿಯೆ, ಮೊಗ್ಗುವಿಕೆ ಪ್ರಕ್ರಿಯೆಯಲ್ಲಿ ಪುನರುತ್ಪಾದಿತ ಜೀವಕೋಶಗಳನ್ನು ಬಳಸುತ್ತವೆ. ಈ ಹೈಡ್ರಾದ ನಿರ್ದಿಷ್ಟ ಭಾಗದಲ್ಲಿ, ಅಂದರೆ ಹೈಡ್ರಾದ ನಿರ್ದಿಷ್ಟ ಭಾಗದಲ್ಲಿ ಪುನರುತ್ಪಾದಿತ ಕೋಶ ಪುನರುತ್ಪಾದಿತ ಕೋಶ ವಿಭಜನೆಯಿಂದ ಒಂದು ಮೊಗ್ಗು ಬಾಹ್ಯ ವೃದ್ಧಿಯಾಗಿ ಬೆಳೆಯುತ್ತದೆ. ಈ ಮೊಗ್ಗುಗಳು ಸಣ್ಣ ಜೀವಿಗಳಾಗಿ ಬೆಳೆಯುತ್ತವೆ ಮತ್ತು ಪೂರ್ಣ ಬೆಳೆದ ನಂತರ ಮಾತೃದೇಹದಿಂದ ಬೇರ್ಪಟ್ಟು ಹೊಸ ಸ್ವತಂತ್ರ ಜೀವಿಗಳಾಗುತ್ತವೆ. ನೀವೇನು ನೋಡ್ಬೋದು, ಮೊಗ್ಗುವಿಕೆ ಅಥವಾ ಬಡ್ಡಿಂಗ್ ಅಂದರೆ ಒಂದು ಹೈಡ್ರಾದ ಎಕ್ಸಾಂಪಲ್ ತೊಗೊಳಮ್ಮ. ಇದು ಮೊಗ್ಗುವಿಕೆ ವಿಧಾನದಿಂದ ಏನು ಮಾಡ್ತೈತಿ, ಹೊಸ ಜೀವಿಯನ್ನು ಉತ್ಪಾದನೆ ಮಾಡ್ತೈತಿ. ಇದು ಇಲ್ಲಿ ನೋಡು, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಇದು ಒಂದು ಹೈಡ್ರಾ, ಹೌದಾ? ಈ ಹೈಡ್ರಾ ಸೈಡ್ ಏನಾಗ್ತಾ ಇದೆ, ಒಂದು ಪುನರುತ್ಪಾದತೆ ಪ್ರಕ್ರಿಯೆಯಿಂದ ಮೊಗ್ಗಾಗಿ ಬೆಳೀತಾ ಇದೆ. ನೆಕ್ಸ್ಟ್ ಈ ಮೊಗ್ಗಿದೆಯಲ್ಲ, ಮುಂದೆ ಒಂದು ಹೊಸ ಜೀವಿಯಾಗಿ, ಅಂದರೆ ಮೊಗ್ಗು ಈ ಹೈಡ್ರಾದಿಂದ ಬೇರ್ಪಟ್ಟು ಇನ್ನೊಂದು ಹೈಡ್ರಾ ಜೀವಿಯಾಗಿ ಏನಾಗ್ತಾ ಇದೆ, ಉತ್ಪಾದನೆ ಆಗ್ತಾ ಇರೋದನ್ನು ಅಥವಾ ಈ ಜೀವಿ ಬೆಳೆಯುತ್ತಾ ಇರೋದನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಕಾಯಜ ಸಂತಾನೋತ್ಪತ್ತಿ ಅಥವಾ ವೆಜಿಟೇಟಿವ್ ಪ್ರೊಪಗೇಷನ್ ಅಂತ ಬರುತ್ತೆ. ಇದು ಕೂಡ ಒಂದು ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ಭಾಗ. ಈ ಕಾಯಜ ಸಂತಾನೋತ್ಪತ್ತಿಯಲ್ಲಿ ಯಾವ ಸಸ್ಯದ ಬೇರು, ಕಾಂಡ ಮತ್ತು ಎಲೆಗಳಂಥ ಭಾಗಗಳು ಏನು ಮಾಡ್ತಾವಂತ ಹೊಸ ಸಸ್ಯಗಳಾಗಿ ಬೆಳಿತಾವಂತ ನಾವು ನೋಡಿರ್ಬೋದು. ಯಾವುದಪ್ಪ ಅಂದರೆ ಒಂದು ಕಬ್ಬು. ಕಬ್ಬನ್ನು ಕಟ್ ಮಾಡಿ ನಾವು ಭೂಮಿಯಲ್ಲಿ ಹಾಕಿದಾಗ ಅದೇನಾಗುತ್ತೆ, ಹೊಸ ಸಸ್ಯವಾಗಿ ಬೆಳೆಯುತ್ತೆ, ಹೌದಾ? ಕಬ್ಬು ಅನ್ನೋದು ಒಂದು ಏನಪ್ಪ ಅಂದರೆ ಕಾಂಡ. ನೆಕ್ಸ್ಟ್ ಇನ್ನೊಂದು ಗುಲಾಬಿ. ಗುಲಾಬಿ ಗಿಡದ ಒಂದು ಕಾಂಡವನ್ನು ಕಟ್ ಮಾಡ್ಕೊಂಡು ಬಂದು ನೀವು ಹಚ್ಚಿದ್ರಪ್ಪ ಅಂದ್ರೆ ಅದು ಏನಾಗುತ್ತೆ, ಹೊಲ ಹೊಸ ಗುಲಾಬಿ ಗಿಡವಾಗಿ ಬೆಳೆಯೋದನ್ನು ನಾವು ನೋಡಿದ್ದೀವಿ, ಹೌದಾ? ಇಲ್ಲಿ ನೋಡ್ಬೋದು, ಕಾಯಜ ಸಂತಾನೋತ್ಪತ್ತಿಯ ಈ ಲಕ್ಷಣವನ್ನು, ಯಾವ ಲಕ್ಷಣವನ್ನು ಅಥವಾ ಈ ಬೇರು, ಕಾಂಡ ಮತ್ತು ಎಲೆಗಳ ಭಾಗದಲ್ಲಿ ಹೊಸ ಸಸ್ಯಗಳಾಗಿ ಬೆಳೆಯುವಂಥ ಲಕ್ಷಣವನ್ನು ಲೇರಿಂಗ್ ಅಥವಾ ಕಸಿ ಮಾಡುವಿಕೆ ಅಂತ ವಿಧಾನಗಳಲ್ಲಿ ಕೃಷಿ ಉದ್ದೇಶಕ್ಕಾಗಿ ಹೆಚ್ಚಾಗಿ ಬಳಕೆ ಮಾಡ್ತಾರೆ, ಹೌದಾ?
ಈ ಕಬ್ಬು, ಗುಲಾಬಿ ಅಥವಾ ದ್ರಾಕ್ಷಿಗಳಂಥ ಅನೇಕ ಸಸ್ಯಗಳು ಬೆಳೆಸಲು ಇದು ಏನು ಏನು ಮಾಡಲಾಗುತ್ತೆ, ಇದನ್ನು ಬಳಕೆ ಮಾಡಲಾಗುತ್ತೆ. ಯಾವುದನ್ನಪ್ಪ ಅಂದರೆ ಕಬ್ಬನ್ನು ಬೆಳೆಸಲು, ಗುಲಾಬಿ ಮತ್ತು ದ್ರಾಕ್ಷಿಗಳಂಥ ಅನೇಕ ಸಸ್ಯಗಳನ್ನು ಬೆಳೆಸಲು ಕಾಯಜ ಸಂತಾನೋತ್ಪತ್ತಿಯನ್ನು ಬಳಕೆ ಮಾಡಲಾಗುತ್ತೆ. ಓಕೆನಾ? ಇಲ್ಲಿ ನೀವು ಕಾಯಜ ಸಂತಾನೋತ್ಪತ್ತಿಯಿಂದ ಬೆಳೆಸಿದ ಸಸ್ಯಗಳು ಏನು ಮಾಡ್ತಾವಂತ, ಬೀಜಗಳಿಂದ ಬೆಳೆಸಿದ ಸಸ್ಯಗಳಿರ್ತಾವಲ್ಲ, ಅವುಗಳಿಗಿಂತ ಮುಂಚಿತವಾಗಿ ಹೂವುಗಳನ್ನು ಮತ್ತು ಹಣ್ಣುಗಳನ್ನು ಬಿಡುತ್ತವೆ. ನೋಡಿ, ಈ ನೀವು ವೆಜಿಟೇಟಿವ್ ಪ್ರೊಪಗೇಷನ್ ಅಥವಾ ಕಾಯಜ ಸಂತಾನೋತ್ಪತ್ತಿಯಿಂದ ಏನು ಸಸ್ಯಗಳನ್ನು ಬೆಳೆಸ್ತಿರ್ತಲ್ಲ, ಆ ಸಸ್ಯಗಳು ನೀವೇನಾದರೂ ಬೀಜಗಳಿಂದ ಬೆಳೆಸಿದ ಸಸ್ಯಗಳಿಗಿಂತ ಏನು ಮಾಡ್ತಾವಂತ ಮುಂಚಿತವಾಗಿ ಹೂವುಗಳನ್ನು ಮತ್ತು ಹಣ್ಣುಗಳನ್ನು ಬಿಡ್ತಾವಂತ. ನೀವಿಲ್ಲಿ ನೋಡ್ಬೋದು, ಬ್ರಯೋಫಿಲ್ಲಮ್ ಅನ್ನುವಂಥ ಒಂದು ಎಲೆ ಇದೆ. ಈ ಬ್ರಯೋಫಿಲ್ಲಮ್ನ ಎಲೆಗಳಿಂದ ಇಲ್ಲಿ ಮೊಗ್ಗುಗಳು ಬೆಳೆದು ಈ ಮೊಗ್ಗುಗಳು ಏನಾಗ್ತಾವಂತ ನಂತರ ಮಣ್ಣಿನ ಮೇಲೆ ಬಿದ್ದು ಹೊಸ ಸಸ್ಯಗಳಾಗಿ ಬೆಳಿತಾವಂತ. ಯಾವುದು? ಈ ಬ್ರಯೋಫಿಲ್ಲಮ್ನ ಎಲೆ. ಈ ಅಂದರೆ ಇಲ್ಲಿ ಇದೊಂದು ವೆಜಿಟೇಟಿವ್ ಪ್ರೊಪಗೇಷನ್ ಇಲ್ಲಿ ನಡೀತಾ ಇರೋದನ್ನು ನಾವು ನೋಡ್ಬೋದು. ಅಂದರೆ ಕಾಯಜ ಸಂತಾನೋತ್ಪತ್ತಿ. ಕಾಯಜ ಸಂತಾನೋತ್ಪತ್ತಿ ಯಾವ್ಯಾವುಗಳಲ್ಲಿ ನಡೀತೈತಪ್ಪ ಅಂದರೆ ಒಂದು ಸಸ್ಯದ ಎಲೆ ಅಥವಾ ಒಂದು ಕಾಂಡ ಅಥವಾ ಒಂದು ಬೇರು. ಬೇರುಗಳಿಂದ ಹೊಸ ಸಸ್ಯ ಉತ್ಪಾದನೆ ಏನು ಬೆಳೆಯುವುದಾಗಿರ್ಬೋದು, ಅಥವಾ ಕಾಂಡದಿಂದ ಹೊಸ ಸಸ್ಯ ಬೆಳೆಯುವುದಾಗಿರ್ಬೋದು, ಅಥವಾ ಎಲೆಗಳಿಂದ ಹೊಸ ಸಸ್ಯ ಬೆಳೆಯುವುದು. ಇದು ಕಾಯಜ ಸಂತಾನೋತ್ಪತ್ತಿಯ ಒಂದು ಭಾಗ ಅಂತೇಳಿ ನಾವು ನೋಡ್ತೀವಿ. ಓಕೆನಾ? ನೆಕ್ಸ್ಟ್ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಬಗ್ಗೆ ನೋಡ್ತಾ ಬರೋಣ. ಹೌದಾ? ಈ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ನಾನು ಮೊದಲೇ ಹೇಳಿರುವ ಹಾಗೆ ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳು ಇರ್ತವೆ. ಹೌದಾ? ಮೊದಲನೆಯದಾಗಿ ಇಲ್ಲಿ ಹೂ ಬಿಡುವಂಥ ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಅಂದರೆ ಸಂತಾನೋತ್ಪತ್ತಿಯ ಸಸ್ಯದ ಸಂತಾನೋತ್ಪತ್ತಿಯ ಭಾಗ ಯಾವುದು? ಹೂವು. ಯಾವುದರಲ್ಲಿ? ಇದು ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ. ಹೌದಾ? ಈ ಹೂ ಬಿಡುವಂಥ ಸಸ್ಯಗಳಲ್ಲಿ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ನೋಡ್ತಾ ಬರೋಣ. ಇಲ್ಲಿ ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಆಗಿದೆ. ಹೂ ಬಿಡುವ ಇದು ಏನಪ್ಪ ಅಂದರೆ ಹೂ ಬಿಡುವ ಸಸ್ಯಗಳ ಸಂತಾನೋತ್ಪತ್ತಿಯ ಭಾಗಗಳು ಹೂವಿನಲ್ಲಿ ಅಡಕವಾಗಿರುತ್ತವೆ. ಹೌದಾ? ಇದರಲ್ಲಿ ಏಕಲಿಂಗಿ ಅಂತ ಬರುತ್ತೆ ಮತ್ತು ದ್ವಿಲಿಂಗಿ ಅಂತ ಬರುತ್ತೆ. ಯಾವುದರಲ್ಲಿ? ಹೂವಿನಲ್ಲಿ. ಒಂದು ಹೂವು ಕೇವಲ ಕೇಸರಗಳನ್ನು ಅಥವಾ ಶಲಾಕೆಗಳನ್ನು, ಶಲಾಕೆ ಆಗಬೇಕು, ಕೇವಲ ಶಲಾಕೆ ಶಲಾಕೆಗಳನ್ನು ಹೊಂದಿದ್ದರೆ ಅದು ಏಕಲಿಂಗಿ ಎನ್ನುವರು ಅಥವಾ ಏಕಲಿಂಗಿ ಆಗಿರುತ್ತೆ. ಒಂದು ಹೂವು ಕೇವಲ ಕೇಸರಗಳನ್ನು ಅಥವಾ ಶಲಾಕಗಳನ್ನು ಹೊಂದಿದ್ರೆ ಅದು ಏನಾಗಿರ್ತೈತಿ? ಏಕಲಿಂಗಿ ಆಗಿರ್ತೈತಿ. ಎಕ್ಸಾಂಪಲ್ಗೆ ನೋಡ್ತಾ ಬರೋದಾದರೆ ಪಪಾಯ, ಇದು ಏಕಲಿಂಗ ಹೂವನ್ನು ಬಿಡುಗಡೆ ಮಾಡ್ತೈತಿ. ಕಲ್ಲಂಗಡಿ ಕೂಡ ಏಕಲಿಂಗಿಯಾಗಿದೆ. ನೆಕ್ಸ್ಟ್ ದ್ವಿಲಿಂಗಿ ಅಂದ್ರೆ ಏನಪ್ಪ ಅಂದರೆ ಒಂದು ಹೂವು ಕೇಸರ ಮತ್ತು ಶಲಾಕಗಳೆರಡನ್ನು ಹೊಂದಿದ್ದರೆ ಅದನ್ನು ದ್ವಿಲಿಂಗಿ ಅಂತೇಳಿ ಕರಿತೀವಿ. ದಾಸವಾಳ ದಾಸವಾಳ ಹೂವು ಇದು ದ್ವಿಲಿಂಗಿಯಾಗಿದೆ. ನೆಕ್ಸ್ಟ್ ಸಾಸಿವೆ ಹೂವು ಕೂಡ ದ್ವಿಲಿಂಗಿ.
ನೆಕ್ಸ್ಟ್ ಈ ಕೇಸರ ಇದೆಯಲ್ಲ, ಇದು ಒಂದು ಏನಪ್ಪ ಅಂದರೆ ಗಂಡು ಸಂತಾನೋತ್ಪತ್ತಿಯ ಭಾಗ. ನೋಡಿ, ಸಸ್ಯಗಳಲ್ಲಿ ಗಂಡು ಸಂಸ ಸಂತಾನೋತ್ಪತ್ತಿಯ ಭಾಗ ಯಾವುದತ್ತೆ ಪ್ರಶ್ನೆ ಕೇಳಿದರೆ ಕೇಸರ ಅಂತೇಳಿ ಆನ್ಸರ್ ಮಾಡ್ಬೇಕು ನೀವು. ಇದು ಹಳದಿ ಬಣ್ಣದ ಪರಾಗರೇಣುಗಳನ್ನು ಉತ್ಪಾದಿಸುತ್ತದೆ. ಕೇಸರವು ಏನು ಮಾಡ್ತೈತಿ? ಹಳದಿ ಬಣ್ಣದ ಪರಾಗರೇಣುಗಳನ್ನು ಉತ್ಪಾದಿಸ್ತೈತಿ. ನೆಕ್ಸ್ಟ್ ಶಲಾಕ ಇದೆಯಲ್ಲ, ಇದು ಏನಪ್ಪ ಅಂದರೆ ಹೆಣ್ಣು ಸಂತಾನೋತ್ಪತ್ತಿಯ ಭಾಗ. ಇದು ಹೂವಿನ ಮಧ್ಯಭಾಗದಲ್ಲಿ ಕಂಡು ಬರ್ತೈತಿ. ಶಲಾಕ ಎಲ್ಲಿ ಕಂಡು ಬರ್ತೈತಿ? ಹೂವಿನ ಮಧ್ಯಭಾಗದಲ್ಲಿ. ಈ ಶಲಾಕ ಇದೆಯಲ್ಲ, ಶಲಾಕವನ್ನು ಈ ಶಲಾಕವು ಮೂರು ಭಾಗಗಳಿಂದ ಆಗೈತಿ. ಒಂದು ಉಬ್ಬಿಕೊಂಡಿರುವಂಥ ಕೆಳಭಾಗ ಇದೆಯಲ್ಲ, ಅದನ್ನು ನಾವು ಅಂಡಾಶಯ ಅಂತ ಕರಿತೀವಿ. ನೆಕ್ಸ್ಟ್ ಉದ್ದನೆಯ ಮಧ್ಯಭಾಗವನ್ನು ಶಲಾಕ ನಳಿಕೆ, ನೆಕ್ಸ್ಟ್ ತುದಿ ಭಾಗವನ್ನು ಶಲಾಕಾಗ್ರ ಅಂತ ಕರಿತೀವಿ. ಆ ಮೂರು ಭಾಗಗಳು ಯಾವ್ಯಾವು? ಒಂದು ಅಂಡಾಶಯ, ಎರಡನೇದ್ದು ಶಲಾಕ ನಳಿಕೆ, ಮೂರನೇದ್ದು ಶಲಾಕಾಗ್ರ. ಈ ಮೂರು ಭಾಗಗಳಿಂದ ಶಲಾಕವು ನಿರ್ಮಾಣಗೊಂಡಿದೆ ಅಂತೇಳಿ ನಾವು ಹೇಳ್ಬೋದು. ಇದರಲ್ಲಿ ಪರಾಗಸ್ಪರ್ಶ ಕ್ರಿಯೆ ಅಂತ ನಡೀತೈತಿ. ಈ ಪರಾಗಸ್ಪರ್ಶ ಕ್ರಿಯೆ ಒಂದು ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ, ಇನ್ನೊಂದು ಪರಕೀಯ ಪರಾಗಸ್ಪರ್ಶ ಕ್ರಿಯೆ ಅಂತೇಳಿ ನಾವು ನೋಡ್ತೀವಿ. ಏನಪ್ಪ ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ ಅಂದರೆ, ಈ ಟೋಟಲ್ ಆಗಿ ಪರಾಗಸ್ಪರ್ಶ ಕ್ರಿಯೆ ಅಂದರೆ ಏನಪ್ಪ ಅಂದರೆ ಕೇಸರದಿಂದ ಶಲಾಕಾಗ್ರಕ್ಕೆ ಏನಾಗೋದು, ಪರಾಗದ ವರ್ಗಾವಣೆಯನ್ನು ಪರಾಗಸ್ಪರ್ಶ ಅಂತ ಕರಿತೀವಿ. ಅದರಲ್ಲೂ ಸ್ವಕೀಯ ಪರಾಗಸ್ಪರ್ಶ ಅಂದ್ರೇನು, ಕೇಸರದಿಂದ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆಯು ಅದೇ ಹೂವಿನಲ್ಲಿ ನಡೆದರೆ, ಅಂದರೆ ಒಂದೇ ಹೂವಿದೆ, ಆ ಹೂವಿನಲ್ಲೇ ಏನೋ ಕೇಸರದಿಂದ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆ ಒಂದೇ ಹೂವಿನಲ್ಲಿ ನಡೀತಪ್ಪ ಅಂದ್ರೆ ಅಥವಾ ಅದೇ ಹೂವಿನಲ್ಲಿ ನಡೀತಪ್ಪ ಅಂದ್ರೆ ಅದನ್ನು ಸ್ವಕೀಯ ಪರಾಗಸ್ಪರ್ಶ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪರಕೀಯ ಪರಾಗಸ್ಪರ್ಶ ಅಥವಾ ಕ್ರಾಸ್ ಪಾಲಿನೇಷನ್ ಅಂದ್ರೆ ಏನಪ್ಪಾ ಅಂದರೆ, ಪರಾಗವು ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ವರ್ಗಾವಣೆಗೊಂಡರೆ ಅದನ್ನು ಪರಕೀಯ ಪರಾಗಸ್ಪರ್ಶ ಅಂತ ಕರಿತೀವಿ. ಅಂದರೆ ಇಲ್ಲಿ ಎರಡು ಹೂವುಗಳು ಬರ್ತವು, ಒಂದು ಹೂವಿನಿಂದ ಪರಾಗವು ಇನ್ನೊಂದು ಹೂವಿಗೆ ವರ್ಗಾವಣೆಗೊಂಡತಪ್ಪ ಅಂದ್ರೆ ಅದನ್ನು ಪರಾಕೀಯ ಪರಾಗಸ್ಪರ್ಶ ಅಂತೇಳಿ ಕರಿತೀವಿ. ಸರ್, ಯಾವ ರೀತಿ ವರ್ಗಾವಣೆಗೊಳ್ಳುತ್ತೆ, ಅವುಗಳ ಮಾಧ್ಯಮ ಯಾವುದಂತ ನೋಡ್ತಾ ಬರೋದಾದರೆ, ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ಪರಾಗದ ವರ್ಗಾವಣೆಯು ಗಾಳಿ, ನೀರು, ಪ್ರಾಣಿಗಳಂಥ ಮಾಧ್ಯಮದ ಮೂಲಕ ನಡೆಯುತ್ತದೆ. ಯಾವ್ಯಾವುದು? ಗಾಳಿ, ನೀರು ಮತ್ತು ಪ್ರಾಣಿಗಳಂಥ ಮಾಧ್ಯಮದ ಮೂಲಕ ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ಪರಾಗದ ವರ್ಗಾವಣೆ ಆಗುತ್ತೆ. ನೆಕ್ಸ್ಟ್ ಮೊಳೆಯುವಿಕೆ ಅಥವಾ ಜರ್ಮಿನೇಷನ್ ಅಂತ ಕರಿತೀವಿ. ಒಂದು ಬೀಜ ಏನಾದರೂ ಭೂಮಿಗೆ ಬಿತ್ತಪ್ಪ ಅಂದರೆ ಅದು ಒಂದು ಸಸಿಯಾಗಿ ಬೆಳವಣಿಗೆ ಆಗ್ತೈತಿ, ಹೌದಾ? ಆ ಏನು ಮೊ ಆ ಬೆಳವಣಿಗೆ ಆಗೋಕ್ಕಿಂತ ಮುಂಚೆ ಏನು ಮೊಳಕೆ ಹೊಡಿತೈತಲ್ಲ, ಅದನ್ನು ಮೊಳೆಯುವಿಕೆ ಅಂತ ನಾವು ಕರಿತೀವಿ. ನೋಡಿ, ಇಲ್ಲಿ ನೋಡ್ಬೋದು, ಬೀಜವು ಭವಿಷ್ಯದ ಸಸ್ಯ, ಭವಿಷ್ಯದ ಸಸ್ಯ ಅಂದರೆ ಮುಂದಿನ ಸಸ್ಯ ಅಥವಾ ಭ್ರೂಣವನ್ನು ಹೊಂದಿದ್ದು ಸಸ್ಯ ಈ ಸಾರಿ ಸೂಕ್ತ ಪರಿಸ್ಥಿತಿಗಳಲ್ಲಿ ಅದು ಮೊಳಕೆಯೊಡೆಯುತ್ತದೆ. ಈ ಪ್ರಕ್ರಿಯೆಯನ್ನು ಮೊಳೆಯುವಿಕೆ ಅಂತೇಳಿ ಕರಿತೀವಿ. ಇಲ್ಲಿ ನೀವು ನೋಡ್ಬೋದು, ಒಂದು ಬೀಜ, ಬೀಜದಳಗಳು ಇವೆರಡು, ಇವೆರಡು ಬೀಜದಳಗಳು. ನ- ಇದರಲ್ಲಿ ಏನಾಗ್ತಾ ಇದೆ, ಒಂದು ಭವಿಷ್ಯದ ಬೇರು, ಅಂದರೆ ಇಲ್ಲಿ ಕೆಳಭಾಗದಲ್ಲಿ ಇದು ಬೇರಾಗುತ್ತೆ ಮುಂದು. ನೆಕ್ಸ್ಟ್ ಇಲ್ಲಿ ಇಲ್ಲಿ ಮೇಲ್ಭಾಗದಲ್ಲಿ ಕಾಣ್ತಾ ಇದೆಯಲ್ಲ ತುದಿ, ಇದು ಭವಿಷ್ಯದ ಕಾಂಡವಾಗಿ ನಿರ್ಮಾಣವಾಗುತ್ತೆ. ಹೌದಾ? ಇದನ್ನೇ ನಾವೇನಂತ ಕರಿತೀವಿ? ಮೊಳೆಯುವಿಕೆ ಅಂತ ಕರಿತೀವಿ. ನೆಕ್ಸ್ಟ್ ಮನುಷ್ಯರಲ್ಲಿ ಸಂತಾನೋತ್ಪತ್ತಿ. ನಾವು ಮನುಷ್ಯರಲ್ಲಿ ಸಂತಾನೋತ್ಪತ್ತಿಯನ್ನು ನೋಡ್ತಾ ಬರೋದಾದರೆ ಇಲ್ಲಿ ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳು ಸಂಯೋಗ ಹೊಂದಿ ಯುಗ್ಮಜ ಅಥವಾ ಒಂದು ಝೈಗೋಟ್ ಆಗಿ ಫಾರ್ಮೇಷನ್ ಆಗೋದನ್ನು ನಾವು ನೋಡ್ತೀವಿ. ಮೊದಲನೇದಾಗಿ ಮನುಷ್ಯರಲ್ಲಿ ಗಂಡು ಸಂತಾನೋತ್ಪತ್ತಿ ವ್ಯೂಹವು ವೀರ್ಯಾಣುಗಳನ್ನು ಉತ್ಪಾದಿಸುವಂಥ ವೃಷಣಗಳನ್ನು ಒಳಗೊಂಡಿರ್ತೈತಿ, ವೀರ್ಯನಾಳವನ್ನು ಒಳಗೊಂಡಿರ್ತೈತಿ, ವೀರ್ಯಕೋಶಿಕೆಯನ್ನು ಒಳಗೊಂಡಿರ್ತೈತಿ, ಪ್ರೋಟೆಸ್ಟ್ ಪ್ರೋಸ್ಟೇಟ್ ಗ್ರಂಥಿಯನ್ನು ಒಳಗೊಂಡಿರ್ತೈತಿ, ವಿಸರ್ಜನಾ ನಾಳ ಮತ್ತು ಶಿಶ್ನವನ್ನು ಗಂಡು ಸಂತಾನೋತ್ಪತ್ತಿ ವ್ಯೂಹವು ಒಳಗೊಂಡಿರ್ತೈತಿ. ನೆಕ್ಸ್ಟ್ ಗಂಡು ಲಿಂಗಾಣು ಅಥವಾ ವೀರ್ಯಾಣುಗಳು ವೃಷಣಗಳಲ್ಲಿ ಉತ್ಪತ್ತಿ ಆಗ್ತವೆ. ಎಲ್ಲಿ ಉತ್ಪತ್ತಿ ಆಗ್ತವೆ? ವೃಷಣಗಳಲ್ಲಿ. ಹಾಗಾದರೆ ಗಂಡು ಲಿಂಗಾಣು ಯಾವುದು? ವೀರ್ಯಾಣು. ನೆಕ್ಸ್ಟ್ ಮನುಷ್ಯರಲ್ಲಿ ಹೆಣ್ಣು ಸಂಪ ಸಂತಾನೋತ್ಪತ್ತಿ ವ್ಯೂಹವು ಅಂಡಾಶಯಗಳು, ಅಂಡನಾಳಗಳು, ಗರ್ಭಕೋಶ, ಯೋನಿಯನ್ನು ಒಳಗೊಂಡಿದೆ. ಹೆಣ್ಣು ಲಿಂಗಾಣುಗಳು ಅಥವಾ ಅಂಡಗಳು ಅಂಡಾಶಯದೊಳಗೆ ಉತ್ಪತ್ತಿಯಾಗ್ತವೆ. ಅಂಡಗಳು ಎಲ್ಲಿ ಉತ್ಪತ್ತಿ ಆಗ್ತವೆ? ಅಂಡಾಶಯಗಳು, ಅಂಡಾಶಯದೊಳಗೆ. ಹೆಣ್ಣು ಲಿಂಗಾಣು ಯಾವುದು? ಅಂಡ. ಹೌದಾ? ನೆಕ್ಸ್ಟ್ ಈ ಲೈಂಗಿಕ ಸಂಪರ್ಕದಿಂದ ಕೆಲವೊಂದಿಷ್ಟು ರೋಗಗಳು ಬರ್ತವೆ. ಯಾವ ರೋಗ ಅನ್ನೋದರ ಬಗ್ಗೆ ನೋಡ್ತಾ ಬರೋಣ. ಮೊದಲನೇದಾಗಿ ಗೊನೇರಿಯಾ, ಇನ್ನೊಂದು ಸಿಫಿಲಿಸ್, ಮತ್ತೆರಡು ರೋಗ ಬರ್ತವೆ. ಒಂದು ಎಚ್ ಐ ವಿ ಅಥವಾ ಈ ಎಚ್ ಐ ವಿ ವೈರಸ್ನಿಂದ ಬರುವಂಥ ರೋಗ ಯಾವುದು? ಏಡ್ಸ್. ಇನ್ನೊಂದು ಪ್ರಜನಾಂಗದ ಮೇಲಿನ ಗುಳ್ಳೆಗಳು ಅಂತೇಳಿ. ಈ ನಾಲ್ಕು ರೀತಿಯ ರೋಗಗಳು ಏನಾಗ್ತವು? ಲೈಂಗಿಕ ರೀತಿಯಿಂದ ಬರುವಂಥ ರೋಗಗಳಾಗ್ಯವು. ಈ ಏಡ್ಸ್ ಇದೆಯಲ್ಲ, ಈ ಏಡ್ಸ್ನ ವಿಸ್ತೃತ ರೂಪ ನೋಡ್ತಾ ಬರೋದಾದರೆ acquired immuno deficiency syndrome. Acquired immuno deficiency syndrome ಅನ್ನೋದು ಏಡ್ಸ್ನ ವಿಸ್ತೃತ ರೂಪ. ಪ್ರತಿ ವರ್ಷ ಡಿಸೆಂಬರ್ ಒನ್ ಒಂದನೇ ತಾರೀಕನ್ನು ವಿಶ್ವ ಏಡ್ಸ್ ಜಾಗೃತಿ ದಿನವಾಗಿ ಆಚರಣೆ ಮಾಡ್ತೀವಿ. ನೆಕ್ಸ್ಟ್ ಈ ಏಡ್ಸ್ ಎಚ್ ಐ ವಿ ವೈರಸ್ನಿಂದ ಬರ್ತೈತಿ. ಹೌದಾ? ಎಚ್ ಐ ವಿಯ ವಿಸ್ತೃತ ರೂಪ human immuno deficiency virus, human immuno deficiency virus ಆಗಿದೆ. ಹಾಗಾದರೆ ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾವ ಪ್ರದೇಶದಲ್ಲಿ ಕಂಡುಬರ್ತಪ್ಪ ಅಂದರೆ ಚೆನ್ನೈ ನಗರದಲ್ಲಿ. ಯಾವುದು? ಚೆನ್ನೈ ನಗರದಲ್ಲಿ ಏಡ್ಸ್ ರೋಗವು ಮೊಟ್ಟ ಮೊದಲ ಬಾರಿಗೆ ಕಂಡುಬರುತ್ತೆ ನಮ್ಮ ಭಾರತದಲ್ಲಿ. ನಮ್ಮ ಕರ್ನಾಟಕದಲ್ಲಿ ಕಂಡುಬರೋದು ಬೆಳಗಾವಿ ಜಿಲ್ಲೆಯ ಸವದತ್ತಿಯಲ್ಲಿ, ಸವದತ್ತಿ ಗ್ರಾಮದಲ್ಲಿ ಕಂಡುಬರುತ್ತೆ. ಎಲ್ಲಿ? ಬೆಳಗಾವಿ ಜಿಲ್ಲೆಯ ಸವದತ್ತಿ ಗ್ರಾಮದಲ್ಲಿ. ಹೌದಾ? ಇದಿಷ್ಟು ಏನಾಗಿತ್ತಪ್ಪ ಅಂದರೆ ಟೆಂತ್ ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಂತೆ ಸೆವೆಂತ್ ಚಾಪ್ಟರ್ ಆಗಿತ್ತು. ಅದೇ ರೀತಿಯ ಇನ್ನಿತರ ತರಗತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.